ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸೋರೆಕಾಯನ್ನು ಬಳಸಿ ಮಜ್ಜಿಗೆ ಸಾಂಬಾರು. ಇನ್ನು ಬಿಸಿಲು ಕಾಲ ಸ್ಟಾರ್ಟ್ ಆಯಿತು, ನಮಗೆ ಬಾಯಿಗೆ ಏನು ತಿಂದರೂ ರುಚಿ ಸಿಗೋದಿಲ್ಲ. ಈ ರೀತಿ ಮಜ್ಜಿಗೆ ಸಾಂಬಾರುಗಳು ಮತ್ತು ಮೈಲ್ಡಾಗಿ ಇರುವಂತಹ ಮಸಾಲೆ ಪದಾರ್ಥಗಳನ್ನು ಬಳಸಿ ನಾವು ಸಾಂಬಾರುಗಳು ತಿನ್ನೋದ್ರಿಂದ ನಮಗೆ ಆರೋಗ್ಯಕ್ಕೂ ಒಳ್ಳೆಯದೇ ಈ ಬಿಸಿಲು ಕಾಲದಲ್ಲಿ. ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಸೋರೆಕಾಯನ್ನು ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ. ಚಿಕ್ಕದಾಗಿರೋಂತಹ ಒಂದು ಸೋರೆಕಾಯನ್ನು ತಿರುಳನ್ನು ತೆಗೆದು ಆದಷ್ಟು ಎಳೆ ಸೋರೆಕಾಯನ್ನು ತಗೊಳ್ಳಿ. ಈ ರೀತಿ ಒಂದು ಮೀಡಿಯಮ್ಮಾಗಿ ಪೀಸಸನ್ನು ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಬೇಯಿಸ್ಕೊಳ್ಳೋಣ ಸಪ್ರೇಟಾಗಿ. ಸೊ ಒಂದು ಲಿಡ್ಡನ್ನು ಮುಚ್ಚಿ ಬಿಟ್ಬಿಡೋಣ ಒಂದು 5 ನಿಮಿಷ. ಸೋರೆಕಾಯಿ ಬೇಗ ಬೆಂದ್ಕೊಳ್ಳುತ್ತೆ ಎಳೆಯದಾಗಿರೋದ್ರಿಂದ. ನಾನಿಲ್ಲಿ ನಂದಿನಿ ಮೊಸರನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಾಡಿರುವಂತಹ ಮೊಸರಲ್ಲಿ ಮಾಡಿದ್ರೂ ಇನ್ನೂ ರುಚಿಯಾಗಿರುತ್ತೆ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಆ ಮೊಸರಲ್ಲಿ ಗಂಟು ಗಂಟು ಇರುತ್ತಲ್ವ, ಅದೇನಿರುತ್ತೆ ಅದನ್ನು ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೊಳ್ಳೋಣ. ಸೊ ಈಗ ನೋಡಿ, ಚೆನ್ನಾಗಿ ಸೋರೆಕಾಯಿನೂ ಸಹ ಬೇಯ್ತಾ ಇದೆ. ಬೇಕಾದರೆ ಇದಕ್ಕೆ ಉಪ್ಪನ್ನು ಸಹ ನೀವು ಹಾಕ್ಕೊಳ್ಬೋದು, ಇಲ್ಲ ಒಗ್ಗರಣೆಯಲ್ಲೂ ಹಾಕ್ಕೊಳ್ಬೋದು. ನಿಮ್ಮ ಆಪ್ಷನಲ್ಲಿ ಯಾವ ರೀತಿ ಬೇಕಾದರೂ ಹಾಕ್ಕೊಳ್ಳಿ. ಸೋರೆಕಾಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಇಲ್ಲ ದಿಂಡು ದಿಂಡು ಅನಿಸುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಸೋರೆಕಾಯಿ ಬೇಯಿಸಿರೋಂತಹ ಪಾತ್ರೆಯಲ್ಲೇ ಒಂದು 2 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ. ಇಲ್ಲಿ ನಾನು ಯಾವುದೇ ಮಸಾಲೆ ಪದಾರ್ಥಗಳನ್ನು ರುಬ್ಬೋದಿಲ್ಲ, ಮೈಲ್ಡಾಗೆ ಮಾಡ್ಕೊಳ್ತಾ ಇದ್ದೀನಿ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಹಸಿ ಕರಿಬೇವು, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು 2 ಈರುಳ್ಳಿ ಈ ರೀತಿ ರಫಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿಯನ್ನು ಹಾಕಿದ ನಂತರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿಯಲ್ಲಿರುವಂತಹ ನೀರಿನಂಶ ಕಮ್ಮಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಾನು ಸೋರೆಕಾಯಿ ಬೇಯಿಸೋವಾಗ ಉಪ್ಪನ್ನು ಹಾಕಲಿಲ್ಲ, ನೀವು ಈಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಈ ಟೈಮಲ್ಲಿ. ಸೊ ಇದಾದ ನಂತರ ಸಾಂಬಾರು ಪುಡಿ, ಬೇಳೆ ಸಾಂಬಾರಿಗೆ ಬಳಸ್ತಾರಲ್ವ, ಆ ಸಾಂಬಾರು ಪುಡಿಯನ್ನು ಒಂದು 3 ಟೀ ಸ್ಪೂನನ್ನು ಹಾಕ್ಕೊಳ್ಳಿ ಸಾಕು. ಸಾಂಬಾರು ಪುಡಿ ಸ್ವಲ್ಪ ಖಾರ ಇದ್ದರೆ ಒಂದು 2.5 ಟೀ ಸ್ಪೂನ್ ಹಾಕ್ಕೊಂಡ್ರು ಸಾಕು. ಇದಾದ ನಂತರ ಸ್ವಲ್ಪ ನೀರನ್ನು ಹಾಕಿ ಆ ಸಾಂಬಾರು ಪುಡಿಯಲ್ಲಿರುವಂತಹ ಹಸಿ ಸ್ಮೆಲ್ ಕಮ್ಮಿ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ಈ ರೀತಿ ಸಾಂಬಾರು ಪುಡಿಯನ್ನು ನಾವು ಹಸಿ ಸ್ಮೆಲ್ ಹೋಗೋವರೆಗೂ ಕುದಿಸ್ಕೊಂಡಿದ ನಂತರ ಬೇಯಿಸಿಟ್ಕೊಂಡಿರೋಂತಹ ಸೋರೆಕಾಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಸೋರೆಕಾಯಿಗೆ. ಸ್ವಲ್ಪ ಹೊತ್ತು ಹಾಗೆ ಕುದಿಲಿಕ್ಕೆ ಬಿಡೋಣ.
ಈಗ ಫೈನಲಿ ನೋಡಿ, ಈ ರೀತಿ ಚೆನ್ನಾಗಿ ಸೋರೆಕಾಯಿ ಕುದ್ರೆ ಚೆನ್ನಾಗಿರುತ್ತೆ ಮಸಾಲೆ ಜೊತೆ. ಪೂರ್ತಿ ಸ್ಟವನ್ನು ಕಂಪ್ಲೀಟಾಗಿ ಆಫ್ ಮಾಡಿ ಒಂದು 5 ನಿಮಿಷ ಬಿಸಿ ಕಮ್ಮಿ ಆದಮೇಲೆ ಮೊಸರು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ
ಸ್ವಲ್ಪ ಒಗರು ಬೆಚ್ಚಗಾದ ನಂತರ ಮೊಸರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಬಿಸಿಯಲ್ಲಿ ಹಾಕೋದ್ರಿಂದ ಮೊಸರನ್ನ ಸ್ವಲ್ಪ ಅದು ಒಡವಡ್ಕಲ್ ಥರ ಆಗಿಬಿಡುತ್ತೆ ಸಾಂಬಾರು. ಆದ್ದರಿಂದ ಬಿಸಿ ಕಮ್ಮಿ ಆದಮೇಲೆ ಹಾಕ್ಕೊಳ್ಳಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ರೆ ನಮಗೆ ಬಾಯಿಗೆ ರುಚಿಯಾಗಿರುವಂತಹ ಮಜ್ಜಿಗೆ ಸಾಂಬಾರು ರೆಡಿ ಆಯಿತು. ಯಾವುದೇ ಮಸಾಲೆ ಪದಾರ್ಥ ಬಳಸೋ ಹಾಗಿಲ್ಲ. ಆದಷ್ಟು ಜಾಸ್ತಿ ಮಸಾಲೆ ಪದಾರ್ಥ ಬಳಸದೆ ಮೈಲ್ಡಾಗಿ ಇರೋವಂತಹ ಮಜ್ಜಿಗೆ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಅನ್ನದ ಜೊತೆ ತಿನ್ನೋದಕ್ಕಂತೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ, ಜಾಸ್ತಿ ಅನ್ನದ ಜೊತೆ ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ಒಂದು ಗಟ್ಟಿಯಾಗಿ ಮಾಡ್ಕೊಳ್ಳಿ, ನೀರನ್ನು ಕಮ್ಮಿ ಹಾಕಿ. ಒಂದು 4 ಜನಕ್ಕೆ ಆಗುತ್ತೆ ಸಾಂಬಾರು ಅರ್ಧ ಲೀಟರ್ ಮೊಸರಲ್ಲಿ. ಸೊ ನೋಡಿ, ಈಗ ರುಚಿಯಾಗಿರೋಂತಹ ಮಜ್ಜಿಗೆ ಸಾಂಬಾರು ನೋಡಿದ್ರೆ ಇಲ್ಲೇ ಬಾಯಲ್ಲೇ ನೀರು ಬರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.